ನಂದಿ ಬೆಟ್ಟದಲ್ಲಿ ಮಾಡಿದ್ದೇವೆ. ಬೆಳಗಾವಿ ಡಿವಿಷನ್ನ ಕ್ಯಾಬಿನೆಟ್ ಸಭೆಯನ್ನ ಬಿಜಾಪುರದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ. ಸೊ ನಾಲ್ಕು ಡಿವಿಷನ್ಗಳಲ್ಲಿ ಕ್ಯಾಬಿನೆಟ್ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ರೆಗ್ಯುಲರ್ ಆಗಿ ಕ್ಯಾಬಿನೆಟ್ ಮೀಟಿಂಗ್ ಪ್ರತಿ ಗುರುವಾರ ನಾವು ಕ್ಯಾಬಿನೆಟ್ ಸಭೆಯನ್ನು ಮಾಡ್ತಕ್ಕಂಥದ್ದು ಇಟ್ಕೊಂಡಿದ್ದೀವಿ. ಇವತ್ತು ನಾಳೆ ಮಾಡಕ್ಕಾಗ್ಲಿಲ್ಲ. ಯಾಕೆಂತಂದ್ರೆ ನಮ್ಮ ಚಿಕ್ಕಬಳ್ಳಾಪುರದ ಜಿಲ್ಲಾ ಮಂತ್ರಿಗಳು ಫಾರಿನ್ ಹೋಗ್ತಾ ಇರೋದ್ರಿಂದ ಇವತ್ತೇ ಮಾಡ್ತಾ ಇದ್ದೀವಿ. ಮಿಸ್ಟರ್ ಸುಧಾಕರ್ ಅಮೆರಿಕಕ್ಕೆ ಹೋಗ್ತಿದ್ದಾರೆ, ಅಮೆರಿಕ ಅಂಡ್ ಜರ್ಮನಿ. ನಾನು ಅನುಮತಿ ಕೊಟ್ಟಿದ್ದೀನಿ, ಹೋಗಿದ್ ಬಾಪ ಅಂತ. ಸ್ಕಿಲ್ ಡಿಪಾರ್ಟ್ಮೆಂಟ್ ಇಂದ ಹೋಯ್ತಾ ಇರೋದು. ಇವತ್ತು ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆಯನ್ನ ಏರ್ಪಾಡು ಮಾಡಿದ್ದೀವಿ. ಇದು ಬೆಂಗಳೂರು ಡಿವಿಷನ್, ರೆವಿನ್ಯೂ ಡಿವಿಷನ್ ಅನ್ನ ಸಚಿವ ಸಂಪುಟದ ಸಭೆ. ಹೆಚ್ಚಾಗಿ 90%, more than 90% Bengaluru division ಅನ್ನ ವಿಷಯಗಳಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೀವಿ. ಬೇರೆ ವಿಷಯಗಳು ತುರ್ತು ಕೆ.ಎಚ್. ಮುನಿಯಪ್ಪನವರು, ನಾನು, ಡಿ.ಕೆ. ಶಿವಕುಮಾರ್ ಅವರು, ಸುಧಾಕರ್ ಅವರು, ಮತ್ತೆ ಬೈರತಿ ಸುರೇಶ್ ಅವರು, ಕೃಷ್ಣ ಬೈರೇಗೌಡರು, ಪರಮೇಶ್ವರ್ ಅವರು, ನಾವೆಲ್ಲರೂ ಕೂಡ ಮಾತಾಡಿದ್ದೀವಿ. ಆಮೇಲೆ ರಾಜಣ್ಣ, ಇವೆಲ್ಲ ಮಾತಾಡಿ, ಶಿವಲಿಂಗೇಗೌಡ, ನಾವೆಲ್ಲ ಮಾತಾಡಿದ್ದೀವಿ. ಮಾತಾಡಿ ಸುಮಾರು ಎತ್ತಿನಹೊಳೆ ಪ್ರಾಜೆಕ್ಟ್ಗೆ, ಅಲ್ಲ, ಚಿಕ್ಕಬಳ್ಳಾಪುರ ಅಲ್ಲ, ಇದಕ್ಕೆ ಎತ್ತಿನಹೊಳೆ ಪ್ರಾಜೆಕ್ಟ್ಗೆ ಒಟ್ಟು ರಿವೈಸ್ಡ್ ಎಸ್ಟಿಮೇಟ್ ಪ್ರಕಾರ 23,251 ಕೋಟಿ, 23,251 ಕೋಟಿ. ಇಲ್ಲಿವರೆಗೆ ಖರ್ಚಾಗಿರ್ತಕ್ಕಂಥ ಹಣ 17,147 ಕೋಟಿ. ರಿವೈಸ್ಡ್ ಎಸ್ಟಿಮೇಟ್ ಪ್ರಕಾರ ಇನ್ನ 6,103 ಕೋಟಿ ಖರ್ಚು ಮಾಡ್ತಾರೆ. ನಾನು ಮೊನ್ನೆ ಮೀಟಿಂಗ್ ನಲ್ಲಿ, ಈಗ ಒಂದು 2-3 ದಿನಗಳ, ನಾಲ್ಕೈದು ದಿನ, ಒಂದು ವಾರ ಆಯ್ತು ನಾನು ಕಾಣ್ತಿಲ್ಲ. ಒಂದು ವಾರ ಆಗಿದೆ. ಅಲ್ಲಿ ಏನ್ ತೀರ್ಮಾನ ಮಾಡಿದ್ದೀನಿ ಅಂತಂದ್ರೆ, ಇದು ಮೂಲತಃ ಕುಡಿಯ ನೀರಿನ ಪ್ರಾಜೆಕ್ಟ್. ಮೂಲತಃ ಕುಡಿಯ ನೀರಿನ ಪ್ರಾಜೆಕ್ಟ್. ಆದ್ರೆ ಕೆರೆಗಳಿಗೆ ನೀರು ತುಂಬಿಸ್ತೀವಿ 50% ಅಂತೇಳಿ ನಾವು ಮಾಡಿದ್ದೀವಿ. ಅದು secondary. The primary purpose is drinking water. ಅದಕ್ಕೆ ನಾನು ಏನ್ ಹೇಳಿದ್ದೀನಿ, ಈಗ ಒಟ್ಟು ಇವೆಲ್ಲ ಡ್ರಿಂಕಿಂಗ್ ವಾಟರ್ ಅರ್ಧ ಕೆರೆ ತುಂಬಿಸಕ್ಕೆ ಬೇಕಾಗಿರ್ತಕ್ಕಂಥ ನೀರು, ಮೊತ್ತ ನೀರಿನ ಅಗತ್ಯ ಇದೆ 24.1 TMC water, 24.1 TMC water. ಕುಡಿಯ ನೀರು ಬೇಕಾಗಿರ್ತಕ್ಕಂಥದ್ದು 14 TMC water. ಅದಕ್ಕೆ ನಾನು ಏನ್ ತೀರ್ಮಾನ ಮಾಡಿದ್ದೀವಿ ಇವತ್ತು ಮತ್ತೆ ನಾ ಹಿಂದಿನ ಸಭೆಯಲ್ಲಿ ಕೂಡ, ಮೊದಲು ಕುಡಿಯ ನೀರಿನ ಪ್ರಾಜೆಕ್ಟ್ ಅನ್ನ ಮುಗಿಸೋಣ.
ಕುಡಿಯೋ ನೀರು ಕೊಡ್ತಕ್ಕಂಥ ಕೆಲಸ ಮಾಡೋಣ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್, ತುಮಕೂರು, ಆಮೇಲೆ ಹಾಸನ, ಈ ಜಿಲ್ಲೆಗಳಲ್ಲೆಲ್ಲ ಕುಡಿಯೋ ನೀರನ್ನ ಕೊಡ್ತೀವಿ. ಅದೇ ಬೆಂಗಳೂರು ಹೇಳಿದ್ನಲ್ಲ, ನೀವು ಯಾವ ಕಡೆ ಜ್ಞಾನ ಇದ್ದೀರ. ಈ ಮುನಿಯಪ್ಪನವ್ರು ಇದಾರಲ್ಲ, 24 ಅವರ್ಸ್ ಪಾಲಿಟಿಷಿಯನ್ ಮಾಡ್ತಾರೆ. ಬೆಂಗಳೂರು ಗ್ರಾಮಾಂತರ ಹೇಳಿದ್ನಲ್ಲ. ಆಯ್ತಲ್ಲ. ಇನ್ನು 2 ವರ್ಷದಲ್ಲಿ, 2 ವರ್ಷಗಳಲ್ಲಿ ಕುಡಿಯ ನೀರನ್ನ ಪ್ರಾಜೆಕ್ಟ್ ಅನ್ನ ಮುಗಿಸಿ ಎಲ್ಲ ಕಡೆ ನಾವು ಏನು ಉದ್ದೇಶಿತ ತಾಲೂಕುಗಳು, ಜಿಲ್ಲೆಗಳು ಮಾಡಿದ್ದೀವಿ, ಆ ಜಿಲ್ಲೆ ಎಲ್ಲಕ್ಕೂ ಕೂಡ ನೀರು ಕೊಡ್ತೀವಿ.
ಬಹಳ ಒಂದು ಸಂತೋಷದ ಒಂದು ದಿನ. ಯಾಕಂದ್ರೆ ನಾನು ಮಂತ್ರಿ ಆದಂತ ಸಂದರ್ಭದಲ್ಲಿ ಇದನ್ನ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ಇದು ಇಲ್ಲಿ ಸಂಪುಟದ ಸಭೆ ಅಂತಕ್ಕಂಥ ಪರಿಕಲ್ಪನೆನೇ ನನಗಿರ್ಲಿಲ್ಲ. ಇದು ಮಾನ್ಯ ಮುಖ್ಯಮಂತ್ರಿಗಳು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಾಡೋಣ ಅಂದಾಗ ಅದ್ ತಕ್ಷಣ ನಾನು ಹೊಳಿತು. ಆಮೇಲೆ ನಾವು ಗಾಂಧಿ ಭಾರತ್ ಆಚರಣೆ ಮಾಡ್ತಾ ಇದ್ವಿ. ಮತ್ತೆ ಗಾಂಧೀಜಿಯವರು ಇಲ್ಲಿ ಎರಡು ಬಾರಿ ಬಂದು ಉಳಿದು ಹೋಗಿರ್ತಕ್ಕಂಥ ಕ್ಷಣಗಳು. ಅವಾಗ ನಾನು ಯೋಚನೆ ಮಾಡಿದೆ, ನಾವ್ಯಾಕೆ ನಂದಿ ಬೆಟ್ಟದಲ್ಲಿ ಒಂದು ಮಾಡಬಾರ್ದು ಅಂತ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ತಂದೆ, ಪತ್ರ ಕೊಟ್ಟೆ. ತಕ್ಷಣ ಹೇಳಿದ್ರು, ಇಲ್ಲ ಕಣ ಮಾಡೋಣ, ಮೊದಲು ಅಲ್ಲಿ ಮಾಡ್ಬಿಟ್ಟು ಆಮೇಲೆ ಮಾಡೋಣ ಅಂತಕ್ಕಂಥದ್ದು. ನಂತರ ನನ್ನ ಜೊತೆಗೆ ಬೈರತಿ ಸುರೇಶ್ ಅವರು ಕೈ ಜೋಡಿಸಿದ್ರು, ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಸೇರಿಸಿದ್ರು. ಒಟ್ಟಾರೆಯಾಗಿ ನಾವೆಲ್ಲ ಸೇರಿ ಇದನ್ನ ಮಾಡ್ಬೇಕು ಅಂತ ಹೇಳಿದ್ವಿ. ಮೊನ್ನೆ 19ನೇ ತಾರೀಕು ನಿಗದಿ ಆಗಿತ್ತು. ಬಹುಶಃ ಒಳ್ಳೇದಾಯ್ತು ನಾವು ಮುಂದೂಡಿದ್ವಿ. ಯಾಕಂದ್ರೆ 19ಕ್ಕೆ ಆಗಿದ್ದು ಮುಂದೂಡಿದ್ದು ಒಳ್ಳೇದಾಯ್ತು. ನನಗೆ ಇವತ್ತು ಜಿಲ್ಲೆಗೆ ಇನ್ನು ಹಲವಾರು ಕಾರ್ಯಕ್ರಮಗಳನ್ನ ಮಂಜೂರು ಮಾಡಿಸುವಂತದಕ್ಕೆ ಅವಕ್ಕೆ ಸಮಯಾವಕಾಶ ಸಿಕ್ತು. ಅವನ್ನೆಲ್ಲ ಮಾಡಿಸುವಂತ ಕೆಲಸ ಮಾಡಿದ್ದೀವಿ. ಅದರಿಂದ ಒಂದು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಸಂಪುಟದ ಎಲ್ಲ ಸಹೋದ್ಯೋಗಿಗಳು, ಇಬ್ಬರೇ ಇಬ್ಬರು ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಶಿವಾನಂದ ಪಾಟೀಲ್ ಅವರು ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರು ಜರ್ಮನಿಲಿದ್ದಾರೆ. ಇನ್ನು ಎಲ್ಲ ಸಚಿವರು ಭಾಗವಹಿಸಿದ್ರು. ಬಹಳ ಖುಷಿಯಿಂದ, ಬಹಳ ಸಂತೋಷವಾಗಿ ಏನೋ ನಮ್ಮ ಕೈಲಾದಷ್ಟು ನಮ್ಮ ಜಿಲ್ಲಾಡಳಿತ ನಾವೆಲ್ಲ ಸೇರಿ ವ್ಯವಸ್ಥೆಗಳನ್ನ ಮಾಡಿದ್ವಿ. ನಿಮಗೂ ಎಲ್ಲರಿಗೂ ವ್ಯವಸ್ಥೆ ಮಾಡಿದ್ವಿ. ಎಲ್ಲ ಬಹುಶಃ ಸಂತೋಷ ಆಯ್ತು ಅಂತ ನಾನು ಭಾವಿಸ್ತೇನೆ.
ನನ್ನ ಚಿಕ್ಕಬಳ್ಳಾಪುರ ತಾಲೂಕಿಗೆ ಸಂಬಂಧಪಟ್ಟಂತೆ ಆಕ್ಚುಲಿ ಮೊದಲು ಪಬ್ಲಿಕ್ ಮತ್ತೆ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಬೇಕು ಅಂತ ಅನೌನ್ಸ್ ಆಗಿತ್ತು. ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಏನಾದ್ರು ಅದು ಬಂದ್ರೆ ರೈತರಿಗೆ ಸಮಸ್ಯೆ ಆಗುತ್ತೆ ಅಂತ ನಾವು ಕಳೆದ ಕೆಲ ತಿಂಗಳಿಂದ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರಕ್ಕೆ ಮನವರಿಕೆ ಮಾಡ್ಕೊಂಡ್ವಿ. ಆ ಕಾರಣಕ್ಕೆ ಈಗ 141 ಕೋಟಿ ನನ್ನ ತಾಲೂಕಲ್ಲಿ ಬಿಲ್ಡ್ ಆಗೋ ಫ್ಲವರ್ ಮಾರ್ಕೆಟ್ಗೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಕ್ಕಿದೆ. ಸೊ ಅದನ್ನ ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಕಟ್ತೀವಿ. ಮೊದಲನೇದು 141 ಕೋಟಿ ನನ್ನ ತಾಲೂಕಿಗೆ ಮೊದಲನೇದು. ಎರಡನೇದು ಮಂಚೇನಹಳ್ಳಿ ಅನೌನ್ಸ್ ಮಾಡಿದ್ರು.